ಹೇಳಿ.
ಹಲೋ ಗಾಯ್ಸ್, ನಮಸ್ತೆ. ಇವರ ತಂಗಿ ನಾನು. ನಾಳೆ ನಮ್ಮ ಅತ್ತೆ ಮಗಂದು ನಾಮಕರಣ ಇದೆ, NAMING CEREMONY ಇದೆ, ಎಲ್ಲರೂ ಬರಬೇಕು.
ಎಲ್ಲರಿಗೂ ಇನ್ವೈಟ್ ಮಾಡಿದಾಳೆ. ಇವಳು ಗೌತಮಿ ಅಂತ ನನ್ನ ತಂಗಿ, ಇವಳು ನಮ್ಮಕ್ಕ ಜ್ಯೋತಿ ಅಕ್ಕ, ಇವಳು ರೂಪಕ್ಕ, ಅವಳು ಪಿಂಕಿ ನಮ್ಮ ಅತ್ತೆ. ಅವರು ನಮ್ಮ ನ- ನಾಮಕರಣ ಇರೋ ಮಗು ಏನಾಗ್ಬೇಕವರು? ಅಜ್ಜಿ.
ಅಜ್ಜಿ ಅಂದ್ರೆ ದೊಡ್ಡಮ್ಮ.
ಹಾ? ದೊಡಮ್ಮ, ದೊಡಮ್ಮ ಅವರು. ಇವರು ಅವ್ರ ನಿಮ್ ನೀವೇನಾಗ್ಬೇಕು?
ಮಾವ ಆಗ್ಬೇಕು ಗಾಯ್ಸ್ ಅವರು.
ಮಾವ ಆಗ್ಬೇಕು. ಇವರು ದೊಡ್ಡಜ್ಜಿ.
ದೊಡ್ಡಜ್ಜಿಯವರು.
ಇವರು
ನಾಗಚ್ಚ.
ಓಕೆ, ಇನ್ನು ವ್ಲಾಗ್ನ
ನೋಡಿ, ನಾಳೆ ಎಲ್ಲರೂ ಬನ್ನಿ, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು, ಬನ್ನಿ ಬನ್ನಿ.
ನಿಮ್ ಮನೆ ಇಲ್ಲಿ ಇಲ್ಲೇ ಇರೋದು ಅಂತಂದ್ರೆ ನಿಮ್ಮ ಮನೆ ಹತ್ರ ಅಡ್ರೆಸ್
ಆ, Ashok, Shivamogga Ashok Nagar seven six cross second main.
ಹಾ.
ನಮ್ಮ ಮನೆಗೆ ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ.
ಶಬಾಷ್. ಓಕೆ, ಎಲ್ಲರೂ ಬಂದ್ಬಿಡಿ ಗೈಸ್, ನಾಳೆ ಶುಕ್ರವಾರ ನಮ್ಮ ಮನೆಯಲ್ಲಿ.
ಅವ್ರ ಅಜ್ಜಿ ನೋಡ್ರಿ ಇವರು, ತೋರ್ಸಿ ಅಣ್ಣ.
ಅವ್ರು ಆ ಕಡೆ ಹೋಗ್ಬಿಟ್ರು, ಬೇಡ, ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಬಾಯ್ ಗಾಯ್ಸ್.
ನಾಟಕ ಮಾಡ್ತಾ ಇದ್ದಾಳೆ ನೋಡಿ.
ಇದೆಯಾ ಸುಮ್ಮನೆ ಅವಲ್ಲಿ.
ಸ್ಟೂಲ್ ಹತ್ತೀನಿ ಅಂದೆ.
ಬೇಡ ಬೇಡ.
ಮಾಡಿಲ್ಲ ಅಂತಾನೆ ತೋರಿಸ್ತೀನಿ ನಾನು ಇದ್ರಲ್ಲಿ. ಹೌದು, ಬರ್ಲಿ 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 ಬರ್ಲಿ, ಇನ್ನ ಜೋರಾಗಿ. ಹ್ಮ್ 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 ದೊಡ್ಡದೇ ಆಗ್ತಾ ಇಲ್ಲ ಅದು. ಕಟ್ಟಿರೋ ಬಲೂನ್ ಎಷ್ಟು ಚೆನ್ನಾಗಿ ಊದ್ತಾ ಇದಾರೆ ನೋಡ್ರಿ ಇವರು. ಅಲ್ಲ, ಕಟ್ಟಿರೋ ಬಲೂನ್ ಊದ್ತಾ ಇರೋರು ಇವ್ರೆ. ರೆಡಿ ಆಗಿರೋದು ಮತ್ತೆ ರೆಡಿ ಮಾಡೋದು.
ಎಲ್ಲೋ ಪವನ್
ಯಾರು ಬೇಡ ಅಂದ್ರು?
ಕಟ್ಟಿರೋ
ನಮ್ಮ ಅಜ್ಜಿ.
ಹೆಂಗಸರು ಅಡ್ಡಾಡ್ತಾರೆ ಎಲ್ಲಿ ಗುಬ್ಬಿಯಿಂದ ನಿಟ್ಟೂರ್ಗ.
ಕೇಳು, ಯಾರ್ಯಾರು ಏನೇನ್ ಮಾಡ್ತಾ ಇದ್ದೀರಾ ಹೇಳು. ಆಯ್ತು, ನೀನ್ ಇವಾಗ ಕೇಳು, ನಾರ್ಮಲ್ ಆಗಿ ಕೇಳು ಏನೇನ್ ಮಾಡ್ತೀರಾ ಅಂತ.
ಯಾಕೆ ತೆಗಿಲಿಲ್ವಾ?
ದೊಡ್ಡದೇ ಆಗ್ತಾ ಇಲ್ಲ ಅದು.
ಹ್ಞೂ ಸರಿ.
ಕಟ್ಟಿರೋನ್ ಕಟ್ಟೋ ಥರ ಮಾಡ್ತೀಯನೆ.
ಎಲ್ಲ ಇಟ್ಟಿದ್ದೀವಿ, ದೀಪ ಹಚ್ಚೋದಷ್ಟೇ.
ಏನು ತಿಂಗಳು ಹೋಗುತ್ತೆ, ಒಂದೂವರೆ ತಿಂಗಳು ಅಷ್ಟೇ.
ಸೇರಿ ಹೂ ಕಟ್ತೀವಿ.
ಓಡೋದು. ಈ ಬಜೆಟಿಗೆ.
ಎಷ್ಟು ಸುಳ್ಳು, ಎಷ್ಟು ನಾಟಕ. ಯೂಟ್ಯೂಬಲ್ಲಿ ಹಿಂಗೆ ಹಾಕ್ತೀನಿ ನಾನು, ನೋಡ್ತಾ ಇರು.
ನಡ್ರಿ, ಗಣಪತಿ ದೇವಸ್ಥಾನದಿಂದ
ಕಟ್ಟೋ ಥರ ನಾಟಕ ಮಾಡ್ತೀನಿ.
ಊದ್ಗಡಿ ತಾಳಿದಾಳ, ಬೆಂಕಿ ಪಟ್ಟಣ ತರಕೇನು?
ಭಾರಿ ಚೆನ್ನಾಗಿ ಮಾಡ್ತೀನಿ. ಎಷ್ಟು ತನಕ ಮಾಡ್ತೀಯ?
ಸಾಕು, ಮೂರು ನಿಮಿಷ ಅಲ್ಲ.
ಅಲ್ಲ, ಇದೇನು, ನಾನು ಎಷ್ಟು ಅವರ್ ಬೇಕಾದ್ರೆ ಹಾಕ್ಬೋದು.
ನೋಡಿ ಎಷ್ಟು ಬೇಗ ಕಟ್ಟಿದ್ವಿ. ಮೂವತ್ತು ಸೆಕೆಂಡ್ ಮಾತ್ರ ಅಲ್ವಾ? ಕೆಲಸ ಮಾಡ್ತೀವಿ. ಎಷ್ಟು ಭಾರಿ ಕೆಲಸ ಮಾಡ್ತೀವಿ.
ಬರೀ ತೋರಿಸ್ಕೊಳ್ಳೋದೇ ಆಗೋಯ್ತು ಇವಳದಂತೂ.
ತನಕ ಹಾಕೊಂಡಿದ್ವಿ, ಅವ್ನು ತುಂಬಾ ಶೆಕೆ ಶೆಕೆ ಅಂದ್ರೆ ಚೆನ್ನಾಗಿದ್ಯಾ? ಏನೋ ಗುಂಡಣ್ಣ, ಶೆಕೆ ಆಗ್ತಿತ್ತು ನಿಂಗೆ. ಗಿರಿ ಕಾಲ್ ನೀರ್ ಹಾಕ್ರಿ.
ಹಲೋ, ಹಾಯ್ ಮಾಡ್ರಿ. ಹಲೋ.
ಇಲ್ಲ ಇಲ್ಲ ಇಲ್ಲ. ಆಯ್ ಆಯ್ ಬಂಗಾರಿ ನಗಾಡ್ತೈತೆ.
ಕಾಲ್ ತೊಳ್ಕೊ ಗಿರಿಗೆ.
ಯಾವುದು ಮಾಡ್ಬೇಡ, ಸುಮ್ಮನೆ ಮಾರೆ.
ಹಿಂಗ್ ಅನ್ ಮಾಮ, ಹಿಂಗ್ ಅನ್.
ಕರ್ಣನಿಧಿ ಆಗ್ಬಿಟ್ಟಿದ್ಯಾ? ಸಾಕ್ ಬಿಡು, ಹೋಗ್ಲಿ.
ನಾವು ಯಾವ ಕಳ್ಸಲ್ಲ ಕಣೆ ಫೋಟೋ ಗೀಟ. ಮೊದಲು
ಹುಷಾರಿ ಗೌತಮಿ.
ಎಲ್ಲಿಂದ ಎಲ್ಲಿಗೆ ಬಂದಿಲ್ಲಮ್ಮ?
ನಮ್ಮನೆ ಗೇಟಿಂದ ಈ ಗೇಟಿಗೆ.
ನನ್ ಜೊತೆಗೆ ಬಂದಿದ್ದ?
ನಾನು ಗೊತ್ತಲ್ಲ, ಸ್ಪೆಷಲ್ ಪರ್ಸನ್.
ಗೌತಮಿ.
ಹೌದು.
ಓಕೆ.
ಏಳು ಮಲೆ ಮ್ಯಾಲೇರಿ ಕುಂತಾರಮ್ಮ ಮಾದೇವ, ನಾಗೋ ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ನೀನಿದ್ದೆ ಸಾಕು, ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ.
ಬಾರೆ ಏ ಬಾಕಿ ಕರ್ಕಳ ಬಾಂದಿನ.
ಬಾರಯ್ಯನಿಗೆ
ಸಾಕು.
ಪಿಂಕಿ ಹೊಸ ಸ್ಟೆಪ್.
ಹೇಳ್ಕೊಡ ಅಜಯ್, ಹೇಳ್ಕೊಡ.
ಇದು ಇದು
ಹಿಂಗ್ ಹಿಂಗ್ ನೋಡಿ ಮತ್ತೆ ಹಿಂಗನ್ರಿ. ಎಲ್ಲ ನೀನ್ ಮಾಡ್ಬೇಕ ಮಾಡ್ಬೇಕವ ಇವು ಮಾಡ್ತೀವಿ.
ಸಿಂಪಲ್ ಸ್ಟೆಪ್ ಮಾಡ್ಬೇಕು, ಸಿಂಪಲ್ ಕಾಣಿಸ್ಬೇಕು. ಎಲ್ಲ ಸೌಂಡ್.
ಕಾಡೆಲ್ಲ ತುಂಬೈತೆ ಗಂಧ, ಕಾವೇರಿ ಹರಿದೈತೆ ಏನ್ ಚಂದ, ಕುಲಿಗ್ಯಾವೋ ಗುಬ್ಬಿ ತಂದ್ಯಾವೋ ಗುಟ್ಟು, ನಲಿದ್ಯಾವೋ ನವಿಲು ನುಲಿದ್ಯಾವೋ ನಾಗ, ಗುರುವಾಗ್ಲೆಲ್ಲ ಗುರುದಾನ ನಮ್ಮಪ್ಪ ಶಿವ.
ಅದೇ ಅದೇ
ನುಲಿದರೆ ಕೊರಡು ಕೊನರೆ ಬಂಗಾರ ಬಾಳಪ್ಪ, ಅಕ್ಕರೆ ಮಾತಾಡಿ ಪೂಜೆ ಮಾಡಿ ಅಂದವನೇ ಮಾದೇವ.
ನಾವು ಕೈ ಮುಗಿಯೋಣ, ನಾವು ಕೈ ಮುಗಿಯೋಣ.
ಏಳು ಮಲೆ ಮ್ಯಾಲೇರಿ ಕುಂತಾರಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ನೀನಿದ್ದೆ ಸಾಕು, ನೀ ಎದ್ದು ಬಾರೋ. ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಗ್ಗಲ್ಲ.
ಅದೇ ಅಲ್ಲ, ಹಿಂಗಲ್ಲ, ಹಿಂಗಲ್ಲ, ಅಲ್ಲ ಅಲ್ಲ ಅಲ್ಲ, ಕರೆಕ್ಟಾಗಿ ಮಾಡ್ತಾ ಇದೀಯಾ? ಸ್ವಲ್ಪ ಅಲ್ಲಾಡ್ಸು, ಮುಂದೆ ಅಲ್ಲಾಡ್ಸು. ಇದು ಇದು ಅಲ್ಲಾಡ್ಸು. ಈ ಅಲ್ಲ.
ರೆಡಿ ಆಗಿದ್ದಾರೆ ಇವಾಗ ಮಗು ನಾಮಕರಣಕ್ಕೆ ಹೋಗಕ್ಕೆ. ಈಗ ಏನೇನ್ ಮಾಡಿದೀರ ಅದ್ ಹೇಳ್ರಿ.
ಎಲ್ಲ ರೆಡಿ ಆಗಿದ್ದೀವಿ.
ಹಾ ಹಾ ಜೋರಾಗಿ ಹೇಳ್ಬೇಕು ಸ್ವಲ್ಪ.
ಅಟೆಂಡ್ ಮಾಡ್ಬೇಕು.
ಹಾ.
ಬನ್ನಿ ಹೋಗೋಣ.
ಓಕೆ. ಹ್ಮ್ ಸರಿ ಮಾಮ. ಹಾ, ಬರ್ರಿ ಹೊರಗಡೆ ಹಂಗೆ.
ಅಲ್ಲೋ ಎಲ್ರೂ ತೆಗೆದಂಗೆ ಒಂದ್ ಅದೇಳ್ತದಪ್ಪ ನೀನು. ಹಾ.
ಎಲ್ರನ್ನೂ ಸೇರಿ ತೆಗಿತೇವೆ. ಹಾ.
ಏ ಹೋಗ್ರಿ, ಅಲ್ಲಿ ಕರಿತಾರಲ್ಲಿ.
ಹ್ಞೂ, ಆಯ್ತು ಹೊರಟ್ರಿ.
ಹಾ, ಬರ್ರಿ ಹೋಗ್ರಿ.
ಅಲ್ಲ, ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ದೊಡ್ಡಪ್ಪ ಹೆಂಗ್ ಕರ್ಕೊಂಡ್ ಬರ್ತೀರಿ ಈಗ?
ಕರ್ಕೊಂಡ್ ಬರ್ತೀವಿ ಕಾಯ್ತಾರಲ್ಲ ಎಲ್ಲ.
ಅಲ್ಲ, ನೀನು ಒಬ್ರು ಬಿಟ್ಟು ಅಲ್ಲ, ನೀನು ಒಬ್ರು ಬಿಟ್ಟು ಮತ್ತೊಬ್ರು.
ಬಲೂನ್.
ಜನನೇ ಓಡೋದಪ್ಪ.
ಕರ್ಕೊಂಬ ಗೊತ್ತಿಲ್ಲ ಈಕಿಗೆ.
ಕರುಣಾನಿಧಿ ನೋಡ್ ಗುರು ಇಲ್ಲಿ. ನಾನು ಇವಾಗಲೇ ಹೇಳ್ಬಿಡ್ಲಾ?
ಏನು?
ಮಾಡಿ ಜೋರಾಗಿ ತೈತಕ ತೈತಕ. ನಾನು ಇವಾಗಲೇ ಹೇಳ್ಬಿಡ್ಲಾ?
ಚಿಕ್ಕಮ್ಮ ಇಲ್ಲಿ ತೊಟ್ಲೊಳಗೆ ಏನು?
ಮಾಡಿ ಜೋರಾಗಿ ತೈತಕ ತೈತಕ. ನಾನು ಇವಾಗಲೇ ಹೇಳ್ಬಿಡ್ಲಾ?
ಸೋಮೇಶ್ವರ ಸೋಮೇಶ್ವರ ಸೋಮೇಶ್ವರ.
ಹೇಮಾಂಶ್ ಹೇಮಾಂಶ್.
ತಡಿಯೋ, ಮಾಡೋಣ ಇಬ್ರು.
ಅವ್ನು ನೋಡ್ತಿರೋದ್ ನೋಡಲ್ಲಿ, ಈಗ ಅಳದಿಲ್ಸೆ.
ಏ ತಡೀರೋ. ಹಾ.